ಆಗಿರ್ಬೋದು, ಎಲ್ಲ ಕಡೆ ಹರಿದು ಹಂಚಿ ಹೋಗ್ಬಿಟ್ಟಿದ್ವಿ ಬೇರೆ ಬೇರೆ ಕಾರಣಗಳಿಗೆ. ಈಗ ಅದೇನೋ ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಆಗಿದೆ. ಗುರುವಂದನೆ ಕಾರ್ಯಕ್ರಮ, ನಮಗೆಲ್ಲ ವಿದ್ಯೆ ಬುದ್ಧಿ ಕಲಿಸಿರುವಂಥ ಟೀಚರ್ಸ್ ಅವ್ರಿಗೆಲ್ಲ ನಾವೊಂದು thanks ಹೇಳೋಣ, ಅವ್ರಿಗೊಂದು ಕೃತಜ್ಞತೆ ಹೇಳೋಣ, ಅವ್ರ ಮುಖ ನೋಡೋಣ. ಅದ್ರ ಜೊತೆ ಜೊತೆಗೆ ಹಿಂಗೆ ಎಲ್ಲ ನಮ್ಮ ಫ್ರೆಂಡ್ಸ್ಗಳೆಲ್ಲ ಎಲ್ಲೆಲ್ಲ ಹರಿದು ಹಂಚಿ ಹೋಗಿದ್ದಾರೆ ಅವ್ರನ್ನೆಲ್ಲ ಮೀಟ್ ಮಾಡೋಣ ಅಂತೇಳಿ ಒಂದು ಅದೇನೋ ಆ ಟೈಮ್ಗೆ ಒಂದು ಲಾಸ್ಟ್ ಫೈವ್ ಸಿಕ್ಸ್ ಇಯರ್ಸಿಂದನೂ ಪ್ರಯತ್ನ ಮಾಡ್ತಾ ಇದ್ವಿ. ಅದು ಈಗ ಕೂಡಿ ಬಂದಿದೆ. ಈಗ ಒಂದು ಪೂರ್ವಭಾವಿಯಾಗಿ ಎಲ್ಲರೂ ಬಂದಿದ್ದೀವಿ. ಮೊದಲನೇ ಬಾರಿಗೆ ಇಷ್ಟು ದೊಡ್ಡ ಮಟ್ಟಿಗೆ ಎಲ್ಲರೂ ಒಂದೊಂದು ಕರೆಗೆ ಬಂದಿದ್ದೀರಾ. ನಿಮ್ಮೆಲ್ಲರಿಗೆ ನಮ್ಮೆಲ್ಲ ಬ್ಯಾಚ್ ವತಿಯಿಂದ ಸ್ವಾಗತ. ನಾವು ಹುಟ್ಟಿನಿಂದ ಸಾಯೋವರೆಗೆ ಸಾಕಷ್ಟು ಕಮಿಟ್ಮೆಂಟ್ಗಳು ಇರ್ತದೆ, ನಮಗೆ ಜವಾಬ್ದಾರಿಗಳಿರ್ತವೆ. ಅದನ್ನೆಲ್ಲ ನಿಭಾಯಿಸೋದ್ರ ಜೊತೆಗೆ ನಮಗೆ ಅಂತ ಕೆಲವು ನೆನಪುಗಳಿರ್ತವೆ. ನಮಗೆ ಅಂತ ನಾವು ಜೊತೆಲಿ ಓದಿರ್ತೀವಿ, ಬೆಳೆದಿರ್ತೀವಿ, ಫ್ರೆಂಡನ್ನು ನೋಡಬೇಕು, ಮಾತಾಡಿಸ್ಬೇಕು, ನಂದೇನೋ ಒಂದು ಕಷ್ಟ ಸುಖ ಹೇಳ್ಕೋಬೇಕು, ಈ ಥರದ ಭಾವನೆಗಳು ಎಲ್ಲ ಭಾಳಷ್ಟು ಜನಕ್ಕೆ ಇರ್ತದೆ. ಆದರೆ ಕೆಲವು ಅನಿವಾರ್ಯ ಸಂಗತಿಗಳು, ಏನು ಹೇಳ್ತೀವಿ, ಕಮಿಟ್ಮೆಂಟ್ಗಳು, ನಮ್ಮ ಜೀವನ ಶೈಲಿ, ಎಲ್ಲೋ ಹೋಗಿ ಎಲ್ಲೋ ನಾವು ದೂರ ದೂರ ಇರ್ತೀವಿ, ಸೇರೋಕ್ಕೆ ಸಾಧ್ಯನೇ ಆಗಲ್ಲ. ಸೊ ಇವಾಗ ನಾವೆಲ್ಲ ಈ ಒಂದು ಗುರುವಂದನಾ ಕಾರ್ಯಕ್ರಮದ ನೆಪ ಮಾಡ್ಕೊಂಡಾದ್ರೂ ಮತ್ತೆ ಸೇರಿದೀವಿ ನಾವು. ಸೊ ಇದು ಒಂದು ಗುರುಗಳಿಗೆ ಧನ್ಯವಾದ ಹೇಳುವಂಥದ್ದು ಮತ್ತು ನಾವೆಲ್ಲ ಮತ್ತೆ ಸೇರುವಂಥದ್ದು ಬಹಳ ಅಪರೂಪ ಮತ್ತು ಅನನ್ಯವಾದಂತಹ ಇದು. ಈಗ ಯೂಶಲಿ ಏನಾಗುತ್ತೆ, ಪಿ ಯು ಸಿ ಡಿಗ್ರಿ ಓದಿರುವಂಥ ಮಕ್ಕಳು ಎಲ್ಲ ಅರ್ಬನ್ ಕಲ್ಚರಲ್ಲಿ ಬೆಳೆದಿರ್ತಾರೆ, ಅಂದರೆ ನಗರಗಳಲ್ಲಿ ಬೆಳೆದಿರ್ತಾರೆ, ನಗರಗಳಲ್ಲಿ ಓದಿರ್ತಾರೆ. ಅವ್ರನ್ನೆಲ್ಲ ಒಗ್ಗೂಡಿಸೋದು ಭಾಳ ಸುಲಭ. ಅವರೆಲ್ಲ ಮೊಬೈಲ್ಗಳು, ವಾಟ್ಸ್ಯಾಪು, ಇನ್ನೊಂದು ಮತ್ತೊಂದರಲ್ಲಿ, ಫೇಸ್ಬುಕ್ಕಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಕಾಣಿಸ್ಕೊಳ್ತಾ ಇರ್ತಾರೆ. ಎಲ್ಲ ಒಂದು ಕಡೆ ಬೇಗ ಕನೆಕ್ಟಿವಿಟಿ ಆಗ್ಬಿಡ್ತಾರೆ. ಸೊ ನೀವು ಪಿ ಯು ಸಿ ಓದಿರೋ ಕಡೆ ಎಲ್ಲ ನಿಮಗೆ ಫ್ರೆಂಡ್ಸ್ಗಳೆಲ್ಲ ಜೊತೆ ಜೊತೆಲಿ ಸಿಕ್ಕಿರ್ತಾರೆ. ನಾವು ಓದಿರೋ ಕಡೆ ಎಲ್ಲರೂ ಬೇಗ ಬೇಗ ಸಿಕ್ಬಿಡ್ತೀವಿ. ಆದರೆ ಈ ಬಾಲ್ಯವನ್ನು ನಾವು ನಮ್ಮ ಹಳ್ಳಿಯಲ್ಲಿ ಓದ್ಕೊಂಡು ಹಿಂಗೆಲ್ಲ ಸೇರೋದಿದೆಯಲ್ಲ, ಬಹಳ ಇದು ಒಂದು ವಿಭಿನ್ನವಾದಂಥ ಪ್ರಯತ್ನ ಇದು, ಮತ್ತು ಸಕ್ಸಸ್ಫುಲ್ ಪ್ರಯತ್ನ ಇದು. ಈ ಪ್ರಯತ್ನಕ್ಕೆ ಫಸ್ಟ್ ಇವಾಗ ನಾವು thanks ಹೇಳಬೇಕಾಗಿರೋದು ನಮ್ಮ ಶಿವು, ಜ್ಯೋತಿ, ಪ್ರದೀಪ್, ರವಿ ಮತ್ತು ನಮ್ಮ ಕಾಳಿದಾಸ, ರೂಪ. ರೂಪ ಹೆಸರು ಫಸ್ಟ್ ಹೇಳ್ಬೇಕಾಗಿತ್ತು ನಾವು.
ಮೇನ್ ಕಾಳಿದಾಸ.
ಸೊ ಇವ್ರಿಗೆ ನಾವೆಲ್ಲ ಸೇರಿ ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸೋಣ. ಲೀಲಾ ಕೂಡ ಸಾಯಿಲ್ಲ, ಸಾರಿ ಮಾ ಹೇಳ್ಬೇಕಾಗಿತ್ತು. ಈಗ ಈ ನಮ್ಮ ಕಾರ್ಯಕ್ರಮ ಈಗಿನ ಶುರುವಾಗಿದೆ. ಬಸ್ ಇಳಿದಿದ್ದೀರಾ, ನಾವು ಭಾಷಣ ಬಿಗಿಯಲ್ಲ, ಆಯ್ತಾ? ಖುಷಿ ಆಯ್ತು ಎಲ್ಲರನ್ನು ನೋಡಿ, ಖುಷಿಯಾಗಿ ಮಾತುಗಳು ಬರ್ತಾ ಇದೆ. ಈಗ ಫಸ್ಟ್ ನಾವು ನೆಕ್ಸ್ಟ್ ಸೆಟ್ಲ್ ಆಗೋದ್ರೊಳಗಾಗಿ ನಮ್ಮ ನಮ್ಮ ಪರಿಚಯಗಳು ಮಾಡ್ಕೊಂಬಿಡೋಣ. ಅಂದ್ರೆ ಹೆಸರುಗಳು ಮರ್ತ್ಬಿಟ್ಟಿರ್ತಾರೆ ಬಹಳಷ್ಟು ಜನ, ಮುಖಗಳು ಮಾತ್ರ ಎಲ್ಲರದು ನೆನಪಾಗ್ತಾ ಇದೆ.
ಹೆಸರು ಊರು ಹೇಳ್ರಿ ಸಾಕು.